ಹಾಯ್, ನಮಸ್ಕಾರ. all in one anukarna channel ಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ ಸುಲಭವಾಗಿ ಮಾಡಿಕೊಳ್ಳುವಂಥ ಓರಿಯೋ ಬಿಸ್ಕೆಟ್ ಕೇಕ್ ಮಾಡುವ ವಿಧಾನ ನೋಡೋಣ. ಯಾರು ಬೇಕಾಗಿದ್ದರೂ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಓರಿಯೋ ಬಿಸ್ಕೆಟ್ ಕೇಕ್ ಮಾಡೋದಕ್ಕೆ ಮೊದಲಿಗೆ ಒಂದು ಬಟ್ಲನ್ನ cake ಯಾವುದ್ರಲ್ಲಿ ಬೇಕ್ ಮಾಡ್ತೀವೋ ಆ ಬಟ್ಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈ ರೀತಿ. ಅದಕ್ಕೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರುವಂಥ ಮೈದಾ ಹಿಟ್ಟನ್ನು ತೆಗೆದುಬಿಡಬೇಕು. ಈಗ ಫಸ್ಟ್ ಇದನ್ನು ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಬಟರ್ ಪೇಪರ್ ಇದ್ದರೆ ಅದನ್ನು ಬೇಕಿದ್ದರೆ ಸೇರಿಸ್ಕೋಬೋದು. ಆಗ ಮೈದಾ ಹಿಟ್ಟನ್ನು ಬಳಸೋ ಅವಶ್ಯಕತೆ ಇರಲ್ಲ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಫ್ಲೇಮ್ನ ಸಿಮ್ನಲ್ಲಿ ಇಟ್ಬಿಟ್ಟು ಯಾವುದರಲ್ಲಿ ಬೇಕ್ ಮಾಡ್ತಿರೋ ಕೇಕ್ನ ಆ ಪಾತ್ರೆನ ಮೊದಲೇ ಇಟ್ಟು ಅದು ಬಿಸಿ ಆಗೋಕ್ಕೆ ಬಿಡಬೇಕು. ಪ್ರೀ ಹೀಟ್ ಆಗಬೇಕು ಮೊದಲು. ನಾನು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಬಟ್ಲು ಅಥವಾ ಸ್ಟ್ಯಾಂಡ್ ಯಾವುದಾದ್ರೂ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಸಿ ಆಗೋಕ್ಕೆ ಬಿಡಬೇಕು. ಕುಕ್ಕರ್ ಮುಚ್ಚಳಕ್ಕೆ ವೆಯ್ಟು ಮತ್ತು ಗ್ಯಾಸ್ಕೆಟು ಉಪಯೋಗಿಸ್ಬಾರ್ದು. ಈಗ 20 ಓರಿಯೋ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕು. ಇಲ್ಲಿ ಚಾಕ್ಲೇಟ್ ಫ್ಲೇವರ್ ಇರೋವಂಥ ಒಂದು ಬಿಸ್ಕೆಟು ಮತ್ತು ವೆನಿಲ್ಲಾ ಫ್ಲೇವರ್ ಇರೋವಂಥದ್ದು ಒಂದು ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಬಿಸ್ಕೆಟ್ನಲ್ಲಿ ಸ್ವೀಟು ಜಾಸ್ತಿನೇ ಇರುತ್ತೆ. ನಾವು ಬೇಕಿದ್ದರೆ ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಬೋದು. ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಸಕ್ಕರೆನ ಸೇರಿಸ್ಕೊಬೋದು ಒಂದು ಸ್ಪೂನಷ್ಟು. ಈಗ ಹಾಲನ್ನು ನಾನು ಕಾಯಿಸಿ ತಣ್ಣಕ್ಕಾಗಿರೋಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ. ಇಲ್ಲ ಫ್ರಿಜ್ಜಿಂದ ತೆಗೆದು ಒಂದು 1 ಅವರ್ 2 ಅವರ್ ಆದಮೇಲೆ ಉಪಯೋಗಿಸ್ಬೇಕು. ರೂಮ್ ಟೆಂಪ್ರೇಚರಲ್ಲಿರಬೇಕು ಹಾಲು. ಫ್ರಿಜ್ಜಿಂದ ತೆಗೆದು ಹಾಗೆ ಡೈರೆಕ್ಟಾಗಿ ಉಪಯೋಗಿಸ್ಬಾರ್ದು. ನೋಡಿ, ಈ ರೀತಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಇರಬೇಕು, ತುಂಬ ತೆಳುವು ತುಂಬ ಗಟ್ಟಿನೂ ಇರಬಾರ್ದು. ಈಗ ಇದನ್ನು ಯಾವುದರಲ್ಲಿ ಮಿಕ್ಸ್ ಮಾಡ್ತೀವಿ cake ಆ ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಸಕ್ಕರೆ ಏನು ಉಪಯೋಗಿಸೋಷ್ಟಿಲ್ಲ, ಹಾಲೊಂದಿದ್ದರೆ ಸಾಕು. ಮತ್ತು ಒಂದು ಈನೋ ಪ್ಯಾಕೆಟು ಬೇಕಾಗುತ್ತೆ. ನಾನು ಒಂದು ಈನೋ ಪ್ಯಾಕೆಟಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕಿದ್ದೀನಿ. 20 ಬಿಸ್ಕೆಟ್ ಇದೆ, ಅದಕ್ಕೆ ಒಂದು ಮುಕ್ಕಾಲು ಪ್ಯಾಕೆಟ್ ಹಾಕಿದ್ರೆ ಸಾಕಾಗುತ್ತೆ. ಒಂದು 30 ಇದ್ದರೆ ಒಂದು ಪ್ಯಾಕೆಟ್ ಆದರೂ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹಾಲು ಅದು ಮಿಕ್ಸ್ ಆಗೋದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈನೋನ ಎಲ್ಲಿ ಕೊನೆಯಲ್ಲಿ ನಾವು ಬಟ್ಲಿಗೆ ಬೇಯೋದಕ್ಕೆ ಇಡ್ತೀವಲ್ಲ ಆ ಟೈಮಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಮೊದಲೇ ಮಿಕ್ಸ್ ಮಾಡಿ ಇಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಯಾವ ಬಟ್ಲಿನಲ್ಲಿ ಬೇಕ್ ಮಾಡ್ತೀವೋ ಕೇಕ್ನ ಆ ಬಟ್ಲಿಗೆ ಸರ್ವ್ ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು 2-3 ಸಲ ಚೆನ್ನಾಗಿ ಟ್ಯಾಪ್ ಮಾಡಬೇಕು. ಜಾಸ್ತಿ ಮಿಕ್ಸ್ ಮಾಡಬಾರ್ದು ಬಟ್ಲಲ್ಲಿ ಹಾಕಿದ್ಮೇಲೆ. ಚೆನ್ನಾಗಿ ಟ್ಯಾಪ್ ಮಾಡಿದ್ದಾದಮೇಲೆ ಈಗ ಕುಕ್ಕರ್ ಬಿಸಿ ಆಗಿದೆಯಾ ನೋಡೋಣ. ನೋಡಿ, ಮುಚ್ಚಳ ತೆಗೆದು ನೋಡ್ತಾ ಒಂದು 7ರಿಂದ 8 ನಿಮಿಷ ಆಗಿತ್ತು ಸ್ಟವ್ ಮೇಲೆ ಇಟ್ಟು. ಈಗ ಚೆನ್ನಾಗಿ ಬಿಸಿ ಆಗಿದೆ. ಈಗ ಇದನ್ನು cake ಬೇಕ್ ಮಾಡೋದಕ್ಕೆ ಬಟ್ಲನ್ನ ಇಡ್ತಾಯಿದ್ದೀನಿ.
ಬಟ್ಲನ್ನ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಫ್ಲೇಮ್ನ ಸಿಮ್ನಲ್ಲೇ ಇರಬೇಕು. ಒಂದು 30ರಿಂದ 35 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಬೇಯೋದಕ್ಕಿಟ್ಟು 15 ನಿಮಿಷ ಆಗಿದೆ. ಈಗ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಸೇರಿಸ್ತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಉದುರಿಸ್ಕೋಬೇಕು. ಇದು ಬೇಕಾಗ್ತಾ ಇದೆ, ಮೊದಲೇ ಹಾಕೋದಕ್ಕಿಂತ ಈ ರೀತಿ ಒಂದು 15 ನಿಮಿಷ ಆದಮೇಲೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಮೊದಲೇ ಹಾಕ್ಬಿಟ್ರೆ ಎಲ್ಲ ಕೆಳಗಡೆಗೆ ಹೋಗ್ಬಿಡುತ್ತೆ. ಈಗ ಮುಚ್ಚಳ ಮುಚ್ಚಿ ಇನ್ನೊಂದು 15 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ನೋಡಿ, 35 ನಿಮಿಷ ಆಗಿದೆ ಬೇಯೋದಕ್ಕಿಟ್ಟು. ಈ ಥರ ಟೂತ್ಪಿಕ್ ಅಥವಾ ಚಾಕು ಏನಾದರೂ ಇದ್ದರೆ ಚುಚ್ಬಿಟ್ಟು ನೋಡಿದ್ರೆ ಅದಕ್ಕೇನು ಅಂಟಿಲ್ಲ ಅಂದರೆ cake ಚೆನ್ನಾಗಿ ಬೇಕಾಗಿದೆ ಅಂದರ್ಥ. ಈಗ ಅದು ಕೇಕ್ನ ಸ್ವಲ್ಪ ಹೊತ್ತು ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಈಗ ಪೂರ್ತಿಯಾಗಿ ತಣ್ಣಕ್ಕಾಗಿದೆ. ಚಾಕು ತೊಗೊಂಡು ಸೈಡ್ಗಳಲ್ಲೆಲ್ಲ ಲೂಸ್ ಮಾಡಿಕೊಂಡು ಉಲ್ಟಾ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿದ್ರೆ ಪೂರ್ತಿಯಾಗಿ ಡಿಮೋಲ್ಡ್ ಆಗುತ್ತೆ. ನೋಡಿ, ಪೂರ್ತಿಯಾಗಿ ಒಂಚೂರು ಕಚ್ಕೊಂಡಿಲ್ಲ, ಎಲ್ಲ ಕ್ಲೀನಾಗಿ ಬಂದ್ಬಿಟ್ಟಿದೆ. ಚೆನ್ನಾಗೂ ಬೆಂದಿದೆ, ತುಂಬಾ ಸಾಫ್ಟಾಗಿದೆ. ಇದಕ್ಕೆ ಪದಾರ್ಥಗಳು ಹೆಚ್ಚಿಗೆ ಬೇಕಾಗಿಲ್ಲ, ಎಲ್ಲ ಮನೆಯಲ್ಲಿರುವಂಥದ್ದೇ. ತುಂಬ ಯಾವಾಗ ಬೇಕಿದ್ರೆ ಅವಾಗ ತುಂಬಾ ಸುಲಭವಾಗಿ ಒಂದು 15 ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬಾ ರುಚಿಯಾದಂಥ ಓರಿಯೋ ಬಿಸ್ಕೆಟ್ cake ರೆಡಿಯಾಗಿದೆ. ಇದಕ್ಕೆ ಬೇಕಾಗಿದ್ದರೆ ಮೇಲ್ಗಡೆ ಕ್ರೀಮು ಆ ಥರ ಏನಾದರೂ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೋಬೋದು. ತುಂಬಾ ಸುಲಭವಾದಂಥ ಓರಿಯೋ ಬಿಸ್ಕೆಟ್ cake ತಯಾರಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.